ನೀವ್ಯಾರಾದ್ರೂ ಗಣಪತಿನ ಹೆಣ್ಣು ರೂಪದಲ್ಲಿರೋ ದೇವಸ್ಥಾನನ ನೋಡಿದೀರಾ? ನೋಡಿಲ್ಲ ಅಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಂಗೆ ಮರೀದೆ ನಮ್ಮ ಪೇಜ್ಗೆ ಫಾಲೋನು ಮಾಡ್ಕೊಳ್ಳಿ. ಇಡೀ ಪ್ರಪಂಚದಲ್ಲೇ ಇಲ್ಲಿ ಮಾತ್ರನೇ ಗಣಪತಿಗೆ ಗಂಡು ಮತ್ತೆ ಹೆಣ್ಣು ರೂಪದಲ್ಲಿ ನೋಡಕ್ಕಾಗುತ್ತೆ. ಎರಡಿಗೂ ಬೇರೆ ಬೇರೆ ದೇವಸ್ಥಾನನೂ ನೀವು ನೋಡ್ಬೋದು ಇಲ್ಲಿ. ಅದು ಬೇರೆ ಎಲ್ಲೂ ಅಲ್ಲ, ಚಿಕ್ಕಮಂಗ್ಳೂರಲ್ಲಿರೋ Kalasa ಅನ್ನೋ ವಿಲೇಜ್ ಅಲ್ಲಿ. ಇಲ್ಲಿರುವ ಕಳಸೇಶ್ವರ ದೇವಸ್ಥಾನನ ದಕ್ಷಿಣ ಕಾಶಿ ಅಂತಾನೂ ಕರೀತಾರೆ. ಇಲ್ಲಿ ನೀವು ಹೋಗ್ ಬಂದ್ರೆ ಕಾಶಿಗಿಂತ ಹೆಚ್ಚು ಪುಣ್ಯ ಬರುತ್ತೆ ಅಂತಾನೂ ಹೇಳ್ತಾರೆ. ಇದು ಒಂದು ಶಿವನ ದೇವಸ್ಥಾನ. ಮತ್ತೆ ಈ ಊರಿಗೆ Kalasa ಅಂತ ಯಾಕೆ ಹೆಸರು ಬಂತು ಅಂತ ಗೊತ್ತಾ? ಅಗಸ್ತ್ಯ ಮಾಮುನಿಗಳಿದಾರಲ್ಲ, ಅವರು ಇಲ್ಲಿ ಬಂದು ಆಶ್ರಮ ಒಂದು ಕಟ್ಕೊಂಡು ವಾಸವಿರ್ಬೇಕಾದ್ರೆ ಅವ್ರ ಕಳಸದಿಂದ ಶಿವಲಿಂಗ ಉದ್ಭವ ಆಗುತ್ತೆ. ಅದನ್ನೇ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೆ ಈ ಊರಿಗೆ Kalasa ಅಂತ ಹೆಸರು ಬಂತು ಅಂತಾನು ಹೇಳ್ತಾರೆ. ಇಲ್ಲಿ ವಿಶೇಷ ಪೂಜೆ ಬಂದು ಪ್ರತಿ ವರ್ಷ ಕಾರ್ತಿಕ ಮಾಸ ಏಕಾದಶಿ ದಿವಸ ಗಿರಿಜಾ ಕಲ್ಯಾಣ ಉತ್ಸವ ತುಂಬಾನೇ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ಏಳೇಳು ಜನ್ಮಗಳ ಪಾಪಗಳಿಗೂ ಪರಿಹಾರ ಸಿಗುತ್ತೆ ಅನ್ನೋದು ಇಲ್ಲಿರುವ ಜನರ ನಂಬಿಕೆ. ನೀವ್ಯಾರಾದ್ರೂ ಈ ಕಡೆ ಟ್ರಾವೆಲ್ ಮಾಡಿದ್ರೆ ಖಂಡಿತ Kalasa ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡಿ. ವಿಡಿಯೋ ಏನಾದ್ರೂ ಯೂಸ್ಫುಲ್ ಅನ್ಸಿದ್ರೆ thanks ಅಂತ ಕಮೆಂಟ್ ಮಾಡಿ.